ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ವೈಭವದಿಂದ ಆಚರಿಸಲಾದ ಸೌರಮಾನ ಯುಗಾದಿ ಪೂಜೆ, ರಥೋತ್ಸವ, ಪಂಚಾಂಗ ಶ್ರವಣಗಳಲ್ಲಿ ಪಾಲ್ಗೊಂಡ ಅಶೇಷ ಭಕ್ತಜನ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಸೌರಮಾನ ಯುಗಾದಿಯ ಪ್ರಯುಕ್ತ ಶ್ರೀಕೃಷ್ಣನಿಗೆ ಪುತ್ತಿಗೆಯ ಕಿರಿಯ ಶ್ರೀಗಳು ಗೀತೋಪದೇಶ ಅಲಂಕಾರವನ್ನು ಮಾಡಿದರು. ನಂತರ ಪುತ್ತಿಗೆ ಹಿರಿಯ ಶ್ರೀಪಾದರು ಮಹಾಪೂಜೆಯನ್ನು ಮಾಡಿದರು. ಸೌರ ಯುಗಾದಿಯ ಪ್ರಯುಕ್ತ ರಥಬೀದಿಯಲ್ಲಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಚಿನ್ನದ ರಥೋತ್ಸವ ನಡೆಯಿತು. ನಂತರ ಅಷ್ಟಾವಧಾನ ಸೇವೆಯೊಂದಿಗೆ ತೊಟ್ಟಿಲು ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ನಿರಂತರ ಜ್ಞಾನಯಜ್ಞ ಕಾರ್ಯಕ್ರಮದ ಅಂಗವಾಗಿ ಭಗವದ್ಗೀತೆಯಲ್ಲಿ ಚಾತುರ್ವರ್ಣ್ಯ ಎಂಬ ವಿಷಯದ ಬಗ್ಗೆ ವಿದ್ವಾನ್ ಕೃಷ್ಣರಾಜ ಕುತ್ಪಾಡಿ ಅವರು ಪ್ರವಚನ ಮಂಗಳ ನಡೆಸಿದರು. ನಂತರ ಪರ್ಯಾಯ ಮಠದ ಪುರೋಹಿತರಾದ ಹೆರ್ಗಾ ವೇದವ್ಯಾಸ ಭಟ್ ಅವರು ಕ್ರೋಧಿ ನಾಮ ಸಂವತ್ಸರದ ಪಂಚಾಂಗ ಶ್ರವಣ ನಡೆಸಿದರು. ಪರ್ಯಾಯ ಶ್ರೀಪಾದರು ನೂತನ ಸಂವತ್ಸರದಲ್ಲಿ ಆಶೀರ್ವಚನ ನೀಡಿ ಹರಸಿದರು.
ಇವತ್ತು ನೂತನ ಸಂವತ್ಸರ ಕ್ರೋಧಿ ನಾಮ ಸಂವತ್ಸರ ಪ್ರಾರಂಭವಾಗ್ತಾ ಇದೆ. ಎಷ್ಟೋ ಜನರಿಗೆ ಹೆದರಿಕೆ ಆಗ್ತದೆ. ಕ್ರೋಧಿ ಈ ಹೆಸರನ್ನು ಕೇಳುವಾಗ ಅನೇಕ ಜನರಿಗೆ ಹೆದರಿಕೆ ಆಗೋದುಂಟು, ಕ್ರೋಧ ಜಾಸ್ತಿ ಆಗ್ತದೆ ಅಂತ ಹೇಳಿ. ಹೌದು, ಕ್ರೋಧ ಯಾವುದರ ಮೇಲೆ ಅಂದರೆ ದುಷ್ಟಶಕ್ತಿಗಳ ಮೇಲೆ ಕ್ರೋಧ ಎಂಬುದು ಜಾಸ್ತಿ ಆಗ್ತದೆ ಅಂತೇಳಿ ಅರ್ಥ. ಆದ್ದರಿಂದ ಅಂತಹ ದುಷ್ಟಶಕ್ತಿಗಳನ್ನು ನಾವು ನಿವಾರಣೆ ಮಾಡತಕ್ಕಂತಹ ಸಂವತ್ಸರ ಇದು. ಆದ್ದರಿಂದ ಯಾರು ದುಃಖ ಅಥವಾ ಭಯ ಪಡತಕ್ಕಂತಹ ಪ್ರಸಂಗ ಇಲ್ಲ. ಆದ್ದರಿಂದ ದುಷ್ಟಶಕ್ತಿಗಳ ದಮನ ಈ ಸಂವತ್ಸರದಲ್ಲಿ ಆಗ್ತದೆ ಅಂತ ಹೇಳಿ ನಾವು ಅರ್ಥವನ್ನು ಇಟ್ಟುಕೊಂಡರೆ ಈ ಸಂವತ್ಸರ ಅತ್ಯಂತ ಶುಭದಾಯಕವಾಗುವುದರಲ್ಲಿ ಸಂಶಯ ಇಲ್ಲ. ಶ್ರೀಕೃಷ್ಣನ ಗೀತೆಯ ಸಂದೇಶವನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡರೆ ಎಲ್ಲ ಸಂವತ್ಸರಗಳು ಕೂಡ ಸಂತೋಷದಾಯಕವೇ ಆಗ್ತವೆ. ಕೃಷ್ಣ ಹೇಳ್ತಾನೆ, ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೋ ಜಯಾಜಯೋ ಎಂಬುದಾಗಿ ದುಃಖವಾಗಲಿ ಸುಖವಾಗಲಿ ಅದು ನಿಜವಾದಂತಹ ಸುಖ ದುಃಖಗಳಲ್ಲ. ಯಾರು ಸಮತ್ವವನ್ನು ಸಾಧಿಸ್ತಾರೆ ಅವರಿಗೆ ಎಲ್ಲವೂ ಸುಖಮಯವಾಗ್ತದೆ. ಆದ್ದರಿಂದ ಅಂತಹ ಒಂದು ಟೆಕ್ನಿಕ್ ಏನಿದೆ, ಅಂತಹ ಒಂದು ಸಂದೇಶವನ್ನು ನಾವು ಜೀವನದಲ್ಲಿ ಅಳವಡಿಸುವ ಪ್ರಯತ್ನ ಪಟ್ಟರೆ ಎಲ್ಲ ದಿವಸಗಳು ಶುಭ ದಿನವಾಗ್ತವೆ, ಎಲ್ಲ ಸಂವತ್ಸರಗಳು ಕೂಡ ಶುಭ ಸಂವತ್ಸರವಾಗ್ತದೆ. ಈ ದೃಷ್ಟಿಯಲ್ಲಿ ಭಗವದ್ಗೀತೆಯ ಸಂದೇಶವನ್ನು ನಾವು ಅಳವಡಿಸಿಕೊಂಡರೆ ಈ ಶುಭ ಸಂವತ್ಸರ ಎಂಬುದು ಸಾರ್ಥಕವಾಗ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಭಗವದ್ಗೀತೆಯ ಈ ಒಂದು ಸಂದೇಶವನ್ನು ಅಳವಡಿಸಿಕೊಳ್ಳತಕ್ಕಂತಹ, ಅನುಸಂಧಾನ ಮಾಡತಕ್ಕಂತಹ, ಅನುಷ್ಠಾನ ಮಾಡತಕ್ಕಂತಹ ಸಂಕಲ್ಪವನ್ನು ಮಾಡುವುದರ ಜೊತೆಗೆ ಈ ಒಂದು ಸಂವತ್ಸರವನ್ನು ಅದು ಶುಭ ಸಂವತ್ಸರವನ್ನು ಆಗಿ ನಾವು ಮಾಡೋಣ. ಈ ಸಂದೇಶವನ್ನು ನೀಡುವುದಕ್ಕೋಸ್ಕರ ಇವತ್ತು ಕೃಷ್ಣನಿಗೆ ಪಾರ್ಥಸಾರಥಿಯ ಈ ಒಂದು ಅಲಂಕಾರವನ್ನು ಕೂಡ ಮಾಡುತ್ತಾ ಇದ್ದೇವೆ. ಕೃಷ್ಣನ ಸಂದೇಶ ಪಾರ್ಥಸಾರಥಿಯಾಗಿ ನಾವು ಏನು ನಾನು ಏನು ಸಂದೇಶ ಕೊಟ್ಟಿದ್ದೇನೆ ಅದು ಜೀವನ ಸಾರಥಿ, ಜೀವನಕ್ಕೆ ಜೀವನದ ಸಾರಥ್ಯವನ್ನು ನೀಡುತ್ತದೆ. ಆದ್ದರಿಂದ ಪಾರ್ಥಸಾರಥಿಯ ಸಂದೇಶವನ್ನು ನಾವು ಪರಿಪಾಲನೆ ಮಾಡುವ ಸಂಕಲ್ಪವನ್ನು ಮಾಡುವ ಮುಖಾಂತರ ನೂತನ ಸಂವತ್ಸರವನ್ನು ಶುಭ ಸಂವತ್ಸರವನ್ನಾಗಿ ನಾವು ಪರಿಗಣಿಸೋಣ ಅಂತೇಳಿ ಹೇಳ್ತಾ ಇದ್ದೇವೆ. ಈ ಒಂದು ಕ್ರೋಧಿನಾಮ ಸಂವತ್ಸರದ ಈ ಒಂದು ಸುಸಂದರ್ಭದಲ್ಲಿ ನಾವು ಕೂಡ ಪೀಠಾರೋಹಣ ಮಾಡಿ ಐವತ್ತು ವರ್ಷ ಇವತ್ತು ಪೂರ್ಣವಾಗ್ತಾ ಇದ್ದರಿಂದ ಅಂತಹ ಒಂದು ಸುವರ್ಣ ಒಂದು ಪೀಠಾರೋಹಣದ ಈ ಒಂದು ಸಂದರ್ಭದಲ್ಲಿ ಈ ಐವತ್ತು ಸಂವತ್ಸರಗಳನ್ನು ಕೂಡ ಕೃಷ್ಣನಿಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಅವನ ಒಲಿಮೆಯಿಂದಾಗಿ ಈ ಐವತ್ತು ಸಂವತ್ಸರಗಳನ್ನು ನಾವು ಕೃಷ್ಣನ ಸೇವೆಗೆ ವಿನಿಯೋಗಿಸಲಿಕ್ಕೆ ಸಾಧ್ಯವಾಯಿತು. ಆದ್ದರಿಂದ ಅಂತಹ ಕೃಷ್ಣನಿಗೆ ನಮ್ಮ ಸುವರ್ಣ ಸಂವತ್ಸರಗಳನ್ನು ಕೂಡ ನಾವು ಸಮರ್ಪಣೆ ಮಾಡ್ತಾ ಎಲ್ಲರ ಜೀವನವು ಸುವರ್ಣಮಯ ಆಗಲಿ ಎಂಬಂತಹ ಈ ಒಂದು ಹಾರೈಕೆಯ ಜೊತೆಗೆ ಇವತ್ತು ನಮ್ಮ ಕೃಷ್ಣರಾಜ ಕುತ್ಪಾಡಿಯವರ ಚಾತುರ್ವರ್ಣ್ಯಮಯ ಸೃಷ್ಟಂ ಗುಣಕರ್ಮ ವಿಭಾಗಶಃ ಎಂಬಂತಹ ಈ ಒಂದು ಗೀತಾ ಪ್ರವಚನದ ಒಂದು ಸಮರ್ಪಣೆಯನ್ನು ಕೂಡ ಮಾಡೋಣ ಅಂತ ಹೇಳ್ತಾ ಈ ನೂತನ ಸಂವತ್ಸರದ ಈ ಒಂದು ಉತ್ಸವದಲ್ಲಿ ಪಾಲ್ಗೊಂಡಂಥ ಎಲ್ಲ ವಿದ್ವಾಂಸರಿಗೂ ಎಲ್ಲ ಒಂದು ಭಕ್ತರಿಗೂ ಕೂಡ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಇರಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಲೋಕಾ ಸಮಸ್ತ ಸುಖಿನೋ ಭವಂತು ಎಂಬಂತಹ ಈ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ನಮ್ಮ ಮಾತನ್ನು.